ಡಿಯರ್ ಫ್ರೆಂಡ್ಸ್, ನಾನು ನಿಮ್ಮ BALU-DG.
ವಿಜಯನಗರದ ಏನ್ ಬಂತು ಸರ್? ವಿಜಯನಗರ ಸಾಮ್ರಾಜ್ಯದ ನೆಲೆಯ, ಕನ್ನಡ ನಾಡಿನ ಹಂಪಿ ಮಹಿಮೆಯ, ವಿಜಯನಗರ ವೈಭವದ ನೆಲೆಯ ಚರಿತೆಯ ನಾನು ಹಾಡುವೆ. ನೆಕ್ಸ್ಟ್ ಲೈನ್ ಏನು? ನೆಕ್ಸ್ಟ್ ಟ್ಯೂನ್ ಏನಮ್ಮ? ಟ್ಯೂನ್ ಏನು? ನೆಕ್ಸ್ಟ್ ಲೈನು? ಅರೆ ರೇ, ಮರ್ತೋಗ್ಬಿಟ್ಟಿದೆ. ಯಾರಿಗೂ ಗೊತ್ತಪ್ಪ ನೆಕ್ಸ್ಟ್ ಲೈನು? ನೆಕ್ಸ್ಟ್ ಲೈನ್ ಏನ್ ಬರುತ್ತೆ?
ಚಿತ್ರದುರ್ಗದ ಕಲ್ಲಿನ ಕೋಟೆ, ಚಿತ್ರದುರ್ಗದ ಕಲ್ಲಿನ ಕೋಟೆ.
ಲಲ್ಲ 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 ಲಲ್ಲ. ನಿಮ್ಮೂರು ತಕ್ಕ ನೋಡಿ. ತುಂಗಭದ್ರದ ತೀರದ ನಗರಿ. ಆಮೇಲೆ ನೆಕ್ಸ್ಟ್ ಲೈನ್ ಏನಪ್ಪ?
ಸಿಡಿಲಿ
ಕಲ್ಲಿನ ರಥದ ಚಿನ್ನದ ನಗರಿ, ಸ್ತಂಭ ಕೂಡ ಸಂಗೀತ ಮಾಡುವ ಕೃಷ್ಣ ದೇವರಾಯನ ನಗರಿ, ವಿರೂಪಾಕ್ಷನ ಏನು? ವಿರೂಪಾಕ್ಷನ
ಸನ್ನಿಧಿ.
ಸನ್ನಿಧಿ, ಸನ್ನಿಧಿ ಸರ್.
ಹೇಳು. ವಿರೂಪಾಕ್ಷನ ಈ ಬೀಡು, ವಿಜಯ ವಿಠಲನ ಸಿರಿನಾಡು. ಹೇ! ಕನ್ನಡ ನಾಡಿನ ಹಂಪಿ ಮಹಿಮಯ ವಿಜಯನಗರದ
ಪುಣ್ಯ ಭೂಮಿಯ.
ಪುಣ್ಯ ಭೂಮಿಯ. ನೆಕ್ಸ್ಟ್ ಚರಿತೆಯ ನಾನು ಹಾಡುವೆ. ಬರಲಾ? Thank you, thank you, thank you,
Thank you so much.
ಒಂದ್ಸಲ ಜೋರ ಚಪ್ಪಾಳೆ ಬರ್ಬೇಕು.
Sir ಕರೆಯಕತ್ತಾರ ಸರ್, ಅದಕ್ಕೆ ಬರಕತ್ತೀವಿ ಸರ್.
ಎಷ್ಟು ಮಟ್ಟಿಗೆ ನಮಗೋಸ್ಕರ ನಮ್ಮ ಹೃದಯಕ್ಕೆ ತಲುಪುವ ಹಾಗೆ ಹಾಡಿರುವಂತ ರಮೇಶ್ ಅರವಿಂದ್ ಸರ್ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. ಇನ್ನೂ ಕನ್ನಡ ಕಲ್ತ್ಕೊಂಡಿಲ್ವೇನೋ ಮೂದೇವಿ ಅಂತ ಪ್ರೀತಿಯಿಂದ ತಿಳಿದಂತ ನಮ್ಮ ಪೂಜಾ ಗಾಂಧಿ ಮೇಡಮ್ ಅವ್ರಿಗೊಂದ್ಸಲ ಜೋರಾದ ಚಪ್ಪಾಳೆ. ಈಗ ಸದಾ ಕಾಲ ಸರಸ್ವತಿಯನ್ನ ಆರಾಧಿಸುವಂತ ನಾವು ಸರಸ್ವತಿಯನ್ನೇ ಅವರೊಡಗಲ್ಲಿ ಇಟ್ಕೊಂಡಿರುವಂತಹ ಪ್ರೇಮ ಮೇಡಮ್ ಅವ್ರಿಗೆ ಒಂದ್ಸಲ ನಮ್ಮೆಲ್ಲರ ಪರವಾಗಿ ಚಪ್ಪಾಳೆ. ಈ ಮೂರು ಜನ ದಿಗ್ಗಜರಿಗೆ ಹಂಪಿ ಉತ್ಸವ 2025ರ ಪರವಾಗಿ ಎಲ್ಲರೂ ಒಂದ್ಸಲ ಜೋರಾದ ಚಪ್ಪಾಳೆ ಹೊಡಿಬೇಕು.
ಅಲ್ಲಿ ನಮ್ಮ ಹಂಪಿ ಬಂದೆ ಅಂದ್ರೆ ಸುಮ್ನೆನಾ? ಈ ಸತ್ತು ಸಾಕಾಗತ್ತಾ? ಖಂಡಿತವಾಗ್ಲೂ ಸಾಕಾಗೋದಿಲ್ಲ. ಎಲ್ರು ಎಲ್ರು ಒಟ್ಟಿಗೆ, come on. 3, 2, 1.
ತುಂಬಾ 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 thanks. ಎಂತ ಅದ್ಭುತವಾದ ಜಾಗ. ಒಂದ್ ಕಡೆ ಆ ಕೋದಂಡರಾಮ, ಆ ಕಡೆ ಆ ಶಿವಲಿಂಗ, ಈ ಕಡೆ ಸಾಸಿವೆ ಗಣಪತಿ, ಈ ಕಡೆ ಲಕ್ಷ್ಮೀ ನರಸಿಂಹ, ಎಲ್ಲಾ ದೇವರುಗಳ ಮಧ್ಯೆ ಇದ್ದೀರಾ. ನಮ್ಮ ಕಲಾವಿದರಿಗೆ ಆ ಎಲ್ಲಾ ದೇವರುಗಳ ಜೊತೆ ನಿಮ್ಮ ಚಪ್ಪಾಳೆನೇ ದೇವರು. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
Thank you sir, thank you ma'am, thank you ಪೂಜಾ ಅವರೇ, thank you so much ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. Thank you.
PLD bank ಅಧ್ಯಕ್ಷರು ಕನ್ನಡರವರು. ನಮ್ಮ ಹಂಪಿ ಉತ್ಸವದಲ್ಲಿ ಬಹಳಷ್ಟು ವಿಜೃಂಭಣೆಯಿಂದ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಲೈವ್ ಆಗಿ ನಾವು ಈಗ ನೋಡ್ತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ಈಗ ನಾವು ಎಡಿಟಿಂಗ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದೀವಿ. ನಮ್ಮ ಡೈರೆಕ್ಟರ್ ಯತೀಶ್ ನೆಲ್ಗಿರಿ ಅವರು ನಮ್ಮ ಮುಂದೆ ಇದ್ದಾರೆ. ಫ್ರೆಂಡ್ ಹಂಗೆ relation and everything in director Yathish Nelkiri ಅವರು ಇವತ್ತು ನಮ್ಮೊಂದಿಗೆ ಇದ್ದಾರೆ. ಅವರು ಒಂದು ವರ್ಕಿಂಗ್ ಶೆಡ್ಯೂಲ್ ಅಲ್ಲಿ ಫುಲ್ ಬಿಸಿ ಇದ್ದಾರೆ. ಆದ್ರೂ ತಾವು ನಮಗೆ ಸ್ಮೈಲ್ ಕೊಟ್ಟು ನಮಗೆ ಶೇಕ್ ಹ್ಯಾಂಡ್ ಮಾಡಿದ್ದಾರೆ. Thank you so much.
ವೀಕ್ಷಕರೇ, ನೀವೀಗ ನೋಡ್ತಾ ಇರ್ತಕ್ಕಂಥದ್ದು ನಮ್ಮ ಹಂಪಿ ಉತ್ಸವಕ್ಕೆ ಮುಕುಟ ಅಥವಾ ಕಿರೀಟ ಅಂತಕ್ಕಂತಹ ಒಂದು ಹಂಪಿ ಬೈಸ್ಕೈ ಇನ್ಚಾರ್ಜ್ ಆಗಿರ್ತಕ್ಕಂಥ ನಸ್ರೀನ್ ಮೇಡಮ್ ಅವರು. Yes, how you feel, madam?
Fantastic. This is my third year. Hampi Utsav is really wonderful. It's growing every year and year. This is, yes, this is the third year I'm working for Hampi, and I request all the people to come and take the opportunity to fly and see Hampi by sky.
Okay, ನಮ್ಮ ಮತ್ತೊಬ್ಬ ಪ್ರಮುಖರಾಗಿರ್ತಕ್ಕಂಥ ನಮ್ಮ ಪ್ರವಾಸೋದ್ಯಮ ಇಲಾಖೆ ಚೀಫ್ ಆಗಿರ್ತಕ್ಕಂಥವ್ರು ಸಹ ನಮ್ಗೆ ಈ ಒಂದು ಬೈಸ್ಕೈಗೆ ಇನ್ಚಾರ್ಜ್ ಆಗಿದ್ದಾರೆ. ಸರ್ನ ಮಾತಾಡ್ಸೋಣ ಬರ್ರಿ ವೀಕ್ಷಕರೇ.
ಸರ್, ಈಗ ನೀವು ವೀಕ್ಷಕರಿಗೆ ನೀವೇನ್ ಹೇಳ್ತೀರಾ ಸರ್? ಈಗ ಹಂಪಿ ಬೈಸ್ಕೆಯಲ್ಲಿ ನೀವು ಯಾವ ರೀತಿಯಾಗಿರ್ತಕ್ಕಂಥ ಪ್ರೈಸ್ ಸೆಟ್ ಮಾಡಿದ್ರಿ? ನಾಳೆ ನೀವೇನಾದ್ರೂ ಹಂಪಿ ಉತ್ಸವಕ್ಕೆ ವೀಕ್ಷಕರನ್ನ ಬೈಸ್ಕೆಗೆ ಇನ್ವೈಟ್ ಮಾಡೋದಾದ್ರೆ ಯಾವ ರೀತಿ ಇನ್ವೈಟ್ ಮಾಡ್ತೀರಾ ಸರ್?
ಹಂಪಿ ಉತ್ಸವ ನಾಡಿನ ಜನತೆಗೆ ಶುಭಾಶಯಗಳೊಂದಿಗೆ ಶುಭಾಶಯ ಕೋರುತ್ತೇನೆ. ಅದರ ಜೊತೆಗೆ ಪ್ರವಾಸೋದ್ಯಮ ಇಲಾಖೆ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ ಹಂಪಿ ಬೈಸ್ಕೈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಪ್ರತಿಯೊಬ್ಬರಿಗೂ ಒಂದು 4000 ರೂಪಾಯಿ ನಿಗದಿಪಡಿಸಿದ್ದೇವೆ. ಎಲ್ಲಾ ಜನರು, ಸಾರ್ವಜನಿಕರು, ಜನಸಾಮಾನ್ಯರು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೋರುತ್ತೇವೆ.
Thank you.
ಇದಕ್ಕ ಒಬ್ಬರಿಗೆ 7 ನಿಮಿಷ ನಿಗದಿಪಡಿಸಿದೆ ಸರ್.
ಎಲ್ಲರೂ ಒಂದು ಅದನ್ನ ಎಂಜಾಯ್ ಮಾಡ್ಲಿ ಅನ್ನೋ ಒಂದು ಇಂಟೆನ್ಷನ್ ಇಂದ ಅವರು ಆ ಒಂದು ಗೌರ್ಮೆಂಟ್ ಅಥಾರಿಟಿಯಿಂದ ಸ್ವಲ್ಪ
ರೀಸನೇಬಲ್ ಮಾಡಿ ಮಾಡಿದ್ದಾರೆ.
ಮಾಡಿದ್ದಾರೆ. ಅದ್ಭುತವಾದದ್ದು.
ಸರ್, ನಾ ಹೋದ್ ಸಲ ಬಿ ನಾನು ಹೇಳಿದ್ದೇನೆ ಸರ್. Thank you, ಧನ್ಯವಾದಗಳು.
Thank you sir, thank you so much. Hi hi hi.
Veeresh ಅಂತ ಹೇಳಿ ನನ್ನ ಕ್ಲಾಸ್ಮೇಟ್ಸ್.
ಹೌದ್ರಾ?
ಅದ್ರ ಬಗ್ಗೆ ಸ್ವಲ್ಪ ಕ್ಲಾಸ್ಮೇಟ್ಸ್ ಈಗ ಪ್ರಸ್ತುತವಾಗಿ ಯಾವ್ದು ಪವರ್ ಟಿವಿ ನಲ್ಲಿ ಇದ್ದಾರೆ.
ನಮ್ಮ ರವಿ ಸರ್.
ಸುಮಾರು 5 ವರ್ಷಗಳ ನಮ್ಮ ಸುದೀರ್ಘ ಜಸ್ಟ್ ವಾಟ್ಸ್ಆಪ್ ಗ್ರೂಪ್ ನಲ್ಲಿ ಮಾತ್ರ ನಮ್ಮ ಒಂದು ಭೇಟಿ ಆಗ್ತಾ ಇತ್ತು. ಎಸ್, ಈಗ ನಮ್ ಗೆಳೆಯ ಈಗ ಆಲ್ರೆಡಿ 12 ವರ್ಷಗಳ ಕಾಲ ಮೀಡಿಯಾದಲ್ಲಿದ್ದಾರೆ. ಬಟ್ ನಾವೆಲ್ಲ ಓದಿದ್ದು ಒಂದೇ ಜರ್ನಲಿಸಂ, ನಮ್ಮ ಹಂಪಿ ವಿಶ್ವ ಪ್ರಸಿದ್ಧ ಹಂಪಿ ಯೂನಿವರ್ಸಿಟಿಯಲ್ಲಿ. ಸೊ ಆ ಒಂದು ಹಂಪಿ ಯೂನಿವರ್ಸಿಟಿ ಪ್ರತಿ ವರ್ಷ ನಮ್ಮನ್ನ ಭೇಟಿ ಮಾಡೋ ತರ ಮಾಡ್ತಾ ಇದೆ. So I am very happy with our friend Veeresh. Thank you Veeresh sir. ನಿಮ್ಮ ಮುಂದೆ ಕಾಣಿಸ್ತಾ ಇರ್ತಕ್ಕಂಥವ್ರು ನಮ್ಮ ಮೀಡಿಯಾ ಕೋಆರ್ಡಿನೇಟರ್ ಆಗಿ 3 ದಿನಗಳ ಕಾಲ ಸತತವಾಗಿ ತಮ್ಮ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ತುಂಬಾ ಅಚ್ಚುಕಟ್ಟಾಗಿರ್ತಕ್ಕಂಥ ವ್ಯವಸ್ಥೆಯನ್ನ ಮತ್ತು ಶಿಸ್ತುಬದ್ಧವಾಗಿ ಇಲ್ಲಿ ಕಾಪಾಡ್ಕೊಳ್ತಾ ಇದ್ದಾರೆ. ನಮ್ಗೆ ಮೀಡಿಯಾದ ಪರವಾಗಿ ಮತ್ತು ಈ ಒಂದು ಹಂಪಿ ಉತ್ಸವದ ಎಲ್ಲ ಸಾರ್ವಜನಿಕರ ಪರವಾಗಿ ನಿಮ್ಗೆ ತುಂಬಾ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಿದ್ದೀನಿ ಸರ್. ನಿಮ್ಮ ಸೇವೆ ಇನ್ನೂ ಚೆನ್ನಾಗಿ ಮುಂದುವರಿಲಿ, ನಿಮ್ಗೆ ಇನ್ನೂ ದೇವರು ಒಳ್ಳೆಯ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳ್ಬಿಟ್ಟು ಈ ಮೀಡಿಯಾದ ಮುಖಾಂತರ ಎಲ್ಲ ಕೇಳ್ತಾ ಇದ್ದೀನಿ. ವಿಶ್ ಮಾಡಿ ಫ್ರೆಂಡ್ಸ್. Thank you.
Friends, ಈ ಒಂದು ಜನಸಾಗರ ನೋಡ್ಲಿಕ್ಕೆ ತುಂಬಾನೇ ಖುಷಿ ಆಗ್ತಾ ಇದೆ. ಎಲ್ಲರೂ ಈ ಹಂಪಿ ವೇದಿಕೆಯನ್ನು ಎಂಜಾಯ್ಮೆಂಟ್ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ, ತುಂಬಾ ಎಂಜಾಯ್ಮೆಂಟ್ ಅಲ್ಲಿ ಈ ಒಂದು ಪ್ರೋಗ್ರಾಮ್ ನಡೀತಾ ಇದೆ. ನಮ್ಮ ರವಿ ಸರ್ ತುಂಬಾನೇ ಇವತ್ತು ಎಫರ್ಟ್ ಹಾಕಿ ವಿಡಿಯೋಸ್ ಬಹಳ ಅಲ್ಟಿಮೇಟ್ ಆಗಿ ರವಿ ಇವರು ರಮೇಶ್ ಸರ್ ಕೂಡ ಕ್ವಶನ್ ಕೇಳಿದ್ರು, ಹಾಗೇನೆ ಆನ್ಸರ್ ಮಾಡಿದ್ರು.